Hi everyone, welcome to Kannadathi Shilpa YouTube channel. So ಇವತ್ತಿನ ಈ ತರಗತಿಯಲ್ಲಿ ಸಾಮಾನ್ಯ ಜ್ಞಾನ ವಿಭಾಗಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ.
ಸೊ ಈ ತರಗತಿ ಮುಂದೆ ಬರುವ ಎಲ್ಲ ಪರೀಕ್ಷೆ
ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ, ಯಾಕೆಂದರೆ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡುವಂತಹ ಪ್ರತಿಯೊಂದು ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆದ ಪ್ರಶ್ನೆಗಳು ಅಂತಲೇ ಹೇಳ್ಬೋದು. ಹಾಗಾಗಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡ್ತಾ ಹೋಗಿ. ಸೊ ಇಂದಿನ ಈ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ. ಪ್ರಸ್ತುತ ಸುದ್ದಿಯಲ್ಲಿ ಕಂಡುಬರುವ ನೀಗ್ರೋ ನದಿ ಈ ಕೆಳಗಿನ ಯಾವ ನದಿಯ ಉಪನದಿಯಾಗಿದೆ? ಪ್ರಸ್ತುತ ಸುದ್ದಿಯಲ್ಲಿ ಕಂಡುಬರುವಂತಹ ನೀಗ್ರೋ ನದಿ ಈ ಕೆಳಗಿನ ಯಾವ ನದಿಯ ಉಪನದಿಯಾಗಿದೆ? ಆಪ್ಷನ್ ನೋಡೋದಾದರೆ ಕಾಂಗೋ ನದಿ, ನೈಲ್ ನದಿ, ನೈಜಿರ್ ನದಿ, ಅಮೆಜಾನ್ ನದಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಅಮೆಜಾನ್ ನದಿ. ಸೊ ಪ್ರಸ್ತುತ ಸುದ್ದಿಯಲ್ಲಿ ಕಂಡುಬರುವಂತಹ ಈ ನೀಗ್ರೋ ನದಿ ಯಾವ ನದಿಯ ಉಪನದಿಯಾಗಿದೆ ಅಂದರೆ ಅಮೆಜಾನ್ ನದಿಯ ಉಪನದಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಅಮೆಜಾನ್ ನದಿ ಕಂಡುಬರುವುದು ಎಲ್ಲಿ ಅಂದರೆ ಅಮೆಜಾನ್ ನದಿ ಕಂಡುಬರುವುದು ದಕ್ಷಿಣ ಅಮೇರಿಕಾದಲ್ಲಿ. ಸೊ ಈ ಅಮೆಜಾನ್ ನದಿ ಕಂಡುಬರುವುದು ದಕ್ಷಿಣ ಅಮೇರಿಕಾ ಖಂಡದಲ್ಲಿ ನಾವು ಈ ಅಮೆಜಾನ್ ನದಿಯನ್ನ ನೋಡಬಹುದಾಗಿದೆ. ಹಾಗೂ ಈ ನೀಗ್ರೋ ನದಿಯ ಒಂದು ವಿಶೇಷತೆ ಏನಂದ್ರೆ ಪ್ರಪಂಚದ ಅತಿ ದೊಡ್ಡ ಕಪ್ಪು ನೀರಿನ ನದಿ ಎಂದು ಖ್ಯಾತಿ ಪಡೆದಿದೆ ಅಂತಲೇ ಹೇಳ್ಬೋದು. ಸೊ ಈ ನೀಗ್ರೋ ನದಿ ಪ್ರಪಂಚದ ಅತಿ ದೊಡ್ಡ ಕಪ್ಪು ನೀರಿನ ನದಿ ಅಂಥೇಳಿ ಎಂಬ ಹೆಗ್ಗಳಿಕೆಗೆ ಈ ನದಿ ಹೆಸರುವಾಸಿಯಾಗಿದೆ ಅಂತಲೇ ಹೇಳ್ಬೋದು. ನೀಗ್ರೋ ನದಿ ಯಾವ ನದಿಯ ಉಪನದಿ ಅಂದರೆ ಅಮೆಜಾನ್ ನದಿ. ಈ ಅಮೆಜಾನ್ ನದಿ ಕಂಡುಬರುವುದು ದಕ್ಷಿಣ ಅಮೆರಿಕ ಖಂಡದಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಎರಡನೇ ಪ್ರಶ್ನೆ, ಈ ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶ ಲಿಟಲ್ ಟಿಬೆಟ್ ಎಂದು ಪ್ರಸಿದ್ಧಿಯಾಗಿದೆ? ಈ ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶ ಲಿಟಲ್ ಟಿಬೆಟ್ ಎಂದು ಪ್ರಸಿದ್ಧಿಯಾಗಿದೆ? ಆಪ್ಷನ್ ನೋಡೋದಾದರೆ ದಾದ್ರಾ ಮತ್ತು ನಗರ ಹವೇಲಿ, ಲಡಾಖ್, ಜಮ್ಮು ಕಾಶ್ಮೀರ, ಅಂಡಮಾನ್ ಮತ್ತು ನಿಕೋಬಾರ್. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎರಡು ಲಡಾಖ್. ಸೊ ಈ ಕೆಳಗೆ ಕೊಟ್ಟಿರುವಂತಹ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲಿಟಲ್ ಟಿಬೆಟ್ ಎಂದು ಪ್ರಸಿದ್ಧಿಯಾಗಿರುವಂತಹ ಕೇಂದ್ರಾಡಳಿತ ಪ್ರದೇಶ ಯಾವುದು ಅಂದರೆ ಲಡಾಖ್. ಸೊ ಈ ಲಡಾಖು ಕೇಂದ್ರಾಡಳಿತ ಪ್ರದೇಶದ ಪಟ್ಟಿಗೆ ಸೇರ್ಪಡೆಯಾಗಿದ್ದು ಎಷ್ಟರಲ್ಲಿ ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ಮೂವತ್ತೊಂದು. ಸೊ ಎರಡು ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ಮೂವತ್ತೊಂದರಂದು ಈ ಲಡಾಖು ಕೇಂದ್ರಾಡಳಿತ ಪ್ರದೇಶದ ಪಟ್ಟಿಗೆ ಸೇರ್ಪಡೆಯಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಲಡಾಖು ಎರಡು ರಾಜಧಾನಿಗಳನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಆ ಎರಡು ರಾಜಧಾನಿಗಳು ಯಾವುವು ಅಂದರೆ ಲೇಹ ಮತ್ತು ಕಾರ್ಗಿಲ್. ಸೊ ಲೇಹ ಮತ್ತು ಕಾರ್ಗಿಲ್ ಎಂಬ ಎರಡು ರಾಜಧಾನಿಗಳು ಈ ಲಡಾಖ್ ಕೇಂದ್ರಾಡಳಿತ ಪ್ರದೇಶ ಹೊಂದಿದೆ ಅಂತಲೇ ಹೇಳ್ಬೋದು. ಸೊ ಲಡಾಖ್ ಪ್ರದೇಶದಲ್ಲಿ ಕಂಡುಬರುವಂತಹ ಪ್ರಮುಖ ನದಿ ಯಾವುದು ಅಂದರೆ ಸಿಂಧೂ ನದಿ. ಸೊ ಈ ಲಡಾಖ್ ಪ್ರದೇಶದಲ್ಲಿ ಕಂಡುಬರುವಂತಹ ನದಿಗಳಲ್ಲೇ ಪ್ರಮುಖ ನದಿ ಯಾವುದು ಅಂದರೆ ಸಿಂಧೂ ನದಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸತ್ಯಾರ್ಥ ಪ್ರಕಾಶ ಎಂಬ ಗ್ರಂಥವನ್ನ ಬರೆದವರು ಯಾರು? ಸತ್ಯಾರ್ಥ ಪ್ರಕಾಶ ಎಂಬ ಗ್ರಂಥವನ್ನ ಬರೆದವರು ಯಾರು? ಆಪ್ಷನ್ ನೋಡೋದಾದ್ರೆ ದಯಾನಂದ್ ಸರಸ್ವತಿ, ರಾಜಾರಾಮ್ ಮೋಹನ್ ರಾಯ್, ಮಹಾತ್ಮ ಜ್ಯೋತಿಬಾ ಫೂಲೆ, ಸ್ವಾಮಿ ವಿವೇಕಾನಂದ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಒಂದು ದಯಾನಂದ್ ಸರಸ್ವತಿ. ಸೊ ಸತ್ಯಾರ್ಥ ಪ್ರಕಾಶ ಎಂಬ ಗ್ರಂಥವನ್ನ ಬರೆದವರು ಯಾರು ಅಂದ್ರೆ ದಯಾನಂದ್ ಸರಸ್ವತಿಯವರು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾಗುವ ಶಕ್ತಿಯ ಮೂಲ ಯಾವುದು? ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾಗುವ ಶಕ್ತಿಯ ಮೂಲ ಯಾವುದು? ಆಪ್ಷನ್ ನೋಡೋದಾದ್ರೆ ನೀರು, ಸೂರ್ಯನ ಬೆಳಕು, ಪತ್ರಹರಿತು ಹಾಗೂ ಇಂಗಾಲದ ಡೈಆಕ್ಸೈಡ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯನ ಬೆಳಕು. ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾಗುವಂತಹ ಶಕ್ತಿಯ ಮೂಲ ಯಾವುದು ಅಂದರೆ ಸೂರ್ಯನ ಬೆಳಕು. ಸೊ ಈ ಸೂರ್ಯನ ಬೆಳಕು ಮನುಷ್ಯನಿಗೆ ಯಾಕೆ ಇಂಪಾರ್ಟೆಂಟ್ ಅಂದರೆ, ಸೊ ಈ ಸೂರ್ಯನ ಬೆಳಕು ಮನುಷ್ಯನ ದೇಹದಲ್ಲಿ ವಿಟಮಿನ್ ಡಿ ಅನ್ನು ಉತ್ಪತ್ತಿ ಮಾಡಲು ಸಹಾಯಕವಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಸೂರ್ಯನ ಬೆಳಕಿನಿಂದ ಮನುಷ್ಯನಿಗೆ ಸಿಗುವಂತಹ ವಿಟಮಿನ್ ಯಾವುದು ಅಂದರೆ ವಿಟಮಿನ್ ಡಿ. ಸೊ ಈ ವಿಟಮಿನ್ ಡಿ ಕೊರತೆಯಿಂದ ಬರುವಂತಹ ರೋಗ ಯಾವುದು ಅಂದರೆ ರಿಕೆಟ್ಸ್. ಸೊ ಈ ರಿಕೆಟ್ಸ್ ರೋಗ ಯಾವ ಕೊರತೆಯಿಂದ ಬರುತ್ತದೆ ಅಂದರೆ ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ಮಾನವನಲ್ಲಿ ಉಂಟಾಗುತ್ತದೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ವಿಟಮಿನ್ ಡಿ ಯಥೇಚ್ಛವಾಗಿ ಸಿಗುವುದು ಎಲ್ಲಿ ಅಂದರೆ ಸೂರ್ಯನ ಬೆಳಕಿನಲ್ಲಿ. ಅದೇ ರೀತಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾಗುವಂತಹ ಶಕ್ತಿಯ ಮೂಲ ಯಾವುದು ಅಂದರೂ ಅದು ಕೂಡ ಸೂರ್ಯನ ಬೆಳಕು. ನೆಕ್ಸ್ಟು ಐದನೇ ಪ್ರಶ್ನೆ, ವಿಟಮಿನ್ ಸಿ ಕೊರತೆಯಿಂದ ಉಂಟಾಗುವ ಅನಾರೋಗ್ಯ ಯಾವುದು? ವಿಟಮಿನ್ ಸಿ ಕೊರತೆಯಿಂದ ಉಂಟಾಗುವ ಅನಾರೋಗ್ಯ ಯಾವುದು? ಆಪ್ಷನ್ ನೋಡೋದಾದರೆ ಬೇರಿ ಬೇರಿ, ರಿಕೆಟ್ಸ್, ರಾತ್ರಿ ಕುರುಡುತನ, ಸ್ಕರ್ವಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option D scurvy. Vitamin C ಕೊರತೆಯಿಂದ ಉಂಟಾಗುವಂತಹ ಅನಾರೋಗ್ಯ ಯಾವುದು ಅಂದರೆ ಸ್ಕರ್ವಿ. ಸೊ ಈ ವಿಟಮಿನ್ ಸಿಯ ರಾಸಾಯನಿಕ ಹೆಸರು ಯಾವುದು ಅಂದರೆ ಆಸ್ಕಾರ್ಬಿಕ್ ಆಮ್ಲ. ಸೊ ಈ ವಿಟಮಿನ್ ಸಿಯ ರಾಸಾಯನಿಕ ಹೆಸರು ಯಾವುದು ಅಂದರೆ ಆಸ್ಕಾರ್ಬಿಕ್ ಆಮ್ಲ ಅಂತಲೇ ಹೇಳ್ಬೋದು. ಹಾಗೂ ಇದು ಕಂಡುಬರುವುದು ಎಲ್ಲಿ ಅಂದರೆ ಎಲ್ಲ ಹುಳಿಯಾದ ಹಣ್ಣುಗಳಲ್ಲಿ ಹೆಚ್ಚಾಗಿ ವಿಟಮಿನ್ ಸಿಯನ್ನು ನಾವು ನೋಡಬಹುದಾಗಿದೆ. ಸೊ ವಿಟಮಿನ್ ಸಿ ಯಥೇಚ್ಛವಾಗಿ ಕಂಡುಬರುವುದು ಎಲ್ಲಿ ಅಂದರೆ ಎಲ್ಲ ಹುಳಿ ಪದಾರ್ಥ ಹೊಂದಿರುವಂತಹ ಹಣ್ಣುಗಳಲ್ಲಿ ಈ ವಿಟಮಿನ್ ಸಿ ಅನ್ನು ನಾವು ನೋಡಬಹುದಾಗಿದೆ. ಸೊ ಈ ವಿಟಮಿನ್ ಸಿ ಕೊರತೆಯಿಂದ ಉಂಟಾಗುವಂತಹ ರೋಗ ಯಾವುದು ಅಂದ್ರೆ ಸ್ಕರ್ವಿ. ವಿಟಮಿನ್ ಬಿ ಕೊರತೆಯಿಂದ ಬೇರಿ ಬೇರಿ ರೋಗ ಉಂಟಾಗುತ್ತದೆ. ವಿಟಮಿನ್ ಡಿ ಯ ಕೊರತೆಯಿಂದ ಉಂಟಾಗುವಂತಹ ರೋಗ ಯಾವುದು ಅಂದ್ರೆ ರಿಕೆಟ್ಸು. ಬಿ ಅಂದ್ರೆ ಬೇರಿ ಬೇರಿ. ರಾತ್ರಿ ಕುರುಡುತನ ಅಂದ್ರೆ ವಿಟಮಿನ್ ಎ ಯ ಕೊರತೆಯಿಂದ ಉಂಟಾಗುವಂತಹ ರೋಗ ಯಾವುದು ಅಂದ್ರೆ ರಾತ್ರಿ ಕುರುಡುತನ ಅಥವಾ ಇರುಳು ಕುರುಡುತನ. ಇದು ವಿಟಮಿನ್ ಎ ಯ ಕೊರತೆಯಿಂದ ಬರುವಂತಹ ರೋಗವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಟೆಲಿಫೋನ್ ಕಂಡು ಹಿಡಿದಂತಹ ವಿಜ್ಞಾನಿ ಯಾರು? ಟೆಲಿಫೋನ್ ಕಂಡು ಹಿಡಿದಂತಹ ವಿಜ್ಞಾನಿ ಯಾರು? ಆಪ್ಷನ್ ನೋಡೋದಾದ್ರೆ Graham Bell, Joseph Henry, William Cook, ಮೇಲಿನ ಯಾವುದೂ ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಗ್ರಹಾಂ ಬೆಲ್. ಟೆಲಿಫೋನನ್ನು ಕಂಡು ಹಿಡಿದಂತಹ ವಿಜ್ಞಾನಿ ಯಾರು ಅಂದರೆ ಗ್ರಹಾಂ ಬೆಲ್. ಸೊ ಈತ ಯಾವ ದೇಶದವನು ಅಂದರೆ ಇವನು ಸ್ಕಾಟ್ಲ್ಯಾಂಡ್ನ ವಿಜ್ಞಾನಿ ಅಂತಲೇ ಹೇಳ್ಬೋದು. ಈತ ಸ್ಕಾಟ್ಲ್ಯಾಂಡ್ನ ವಿಜ್ಞಾನಿಯಾಗಿದ್ದು ಹದಿನೆಂಟುನೂರ ಎಪ್ಪತ್ನಾಲ್ಕರಲ್ಲಿ ಪ್ರಪ್ರಥಮವಾಗಿ ಟೆಲಿಫೋನನ್ನು ಆವಿಷ್ಕರಿಸಿದನು ಅಂತಲೇ ಹೇಳ್ಬೋದು. ಸೊ ಟೆಲಿಫೋನನ್ನು ಕಂಡು ಹಿಡಿದವನು ಗ್ರಾಮ್ ಬೆಲ್. ಈತ ಯಾವ ದೇಶದವನು ಅಂದರೆ ಸ್ಕಾಟ್ಲ್ಯಾಂಡ್ನ ವಿಜ್ಞಾನಿ ಅಂತಲೇ ಹೇಳ್ಬೋದು. ಎಷ್ಟರಲ್ಲಿ ಕಂಡು ಹಿಡಿದ ಅಂದರೆ ಹದಿನೆಂಟುನೂರ ಎಪ್ಪತ್ನಾಲ್ಕರಲ್ಲಿ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಪ್ರಶ್ನೆಗಳು ಬಿಡಿಸೋದ್ರಿಂದ ಈ ರೀತಿ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರಬಹುದಾ ಅಂಥೇಳಿ ನಿಮ್ಮ ಎಲ್ಲರ ತಲೆಯಲ್ಲೂ ಬರ್ಬೋದು. ಸೊ ಹೌದು, ಈ ರೀತಿ ಪ್ರಶ್ನೆ ಬಿಡಿಸೋದ್ರಿಂದ ಇಂತಹ ಪ್ರಶ್ನೆಯನ್ನ ಹೇಳಿಕೆ ರೂಪದಲ್ಲಿ ಕೊಟ್ಟಾಗ ನಿಮಗೆ ಆ ಹೇಳಿಕೆ ರೂಪದಲ್ಲಿ ಕೊಟ್ಟಂತಹ ಪ್ರಶ್ನೆಗಳನ್ನ ಅರ್ಥ ಮಾಡ್ಕೋಬೇಕು ಅಂದರೆ ಮೊದಲು ನಿಮಗೆ ಅದ್ರ ಬಗ್ಗೆ ನಾಲೆಜ್ ಇರಲೇಬೇಕು. ಸೊ ಫಾರ್ ಎಕ್ಸಾಂಪಲ್, ಟೆಲಿಫೋನನ್ನು ಕಂಡು ಹಿಡಿದಂತಹ ವಿಜ್ಞಾನಿ ಅಂಥೇಳಿ ಜೋಸೆಫ್ ಹೆನ್ರಿ ಅಂಥೇಳಿ ಕೊಟ್ಟು, ಇದಕ್ಕೆ ಸಮರ್ಥನೆಯಾಗಿ ಕೆಳಗಡೆ ಒಂದು ವಾಕ್ಯ ಕೊಟ್ಟು, ಟೆಲಿಫೋನನ್ನು ಹದಿನೆಂಟುನೂರ ಎಪ್ಪತ್ನಾಲ್ಕರಲ್ಲಿ ಸ್ಕಾಟ್ಲ್ಯಾಂಡ್ನ ವಿಜ್ಞಾನಿ ಕಂಡು ಹಿಡಿದನು ಅಂಥೇಳಿ ಸಮರ್ಥನೆ ಕೊಟ್ಟಾಗ ಸೊ ಹೇಳಿಕೆ ತಪ್ಪಾಗಿರುತ್ತದೆ, ಅಲ್ಲಿ ಸಮರ್ಥನೆ ಸರಿಯಾಗಿರುತ್ತದೆ. ಯಾಕೆಂದರೆ ಹೇಳಿಕೆ ಗ್ರಹಂ ಬೆಲ್ ಟೆಲಿಫೋನನ್ನು ಕಂಡು ಹಿಡಿದ ಅಂತ ಕೊಟ್ಟಿರಲ್ಲ, ಜೋಸೆಫ್ ಹೆನ್ರಿ ಅಂಥೇಳಿ ಕೊಟ್ಟಿರ್ತಾರ. ಆವಾಗ ನಮಗೆ ಗ್ರಾಮ್ ಬೆಲ್ ಟೆಲಿಫೋನ್ ಕಂಡು ಹಿಡ್ದಾನ ಅಂಥೇಳಿ ಗೊತ್ತಾದಾಗ ನಾವು ಈಸಿಯಾಗಿ ಆನ್ಸರನ್ನು ಗುರ್ತು ಹಿಡ್ಕೋಬಹುದು. ಕೆಳಗಡೆ ಸಮರ್ಥನೆಯಲ್ಲಿ ಹದಿನೆಂಟುನೂರ ಎಪ್ಪತ್ನಾಲ್ಕರಲ್ಲಿ ಟೆಲಿಫೋನನ್ನು ಸ್ಕಾಟ್ಲ್ಯಾಂಡ್ನ ವಿಜ್ಞಾನಿ ಕಂಡು ಹಿಡಿದ ಅಂಥೇಳಿ ಈ ರೀತಿ ಸಮರ್ಥನೆ ಇತ್ತು ಅಂದರೆ ನಮಗೆ ಹದಿನೆಂಟುನೂರ ಎಪ್ಪತ್ನಾಲ್ಕರಲ್ಲಿ ಈ ಗ್ರಾಮ್ ಬೆಲ್ ಸ್ಕಾಟ್ಲ್ಯಾಂಡ್ನ ವಿಜ್ಞಾನಿ ಅಂಥೇಳಿ ಗೊತ್ತಿತ್ತು ಅಂದರೆ ಸೊ ಸಮರ್ಥನೆ ಸರಿ ಅಂಥೇಳಿ ನಾವು ಹಾಕ್ತೀವಿ. ಇಲ್ಲಾಂದರೆ ಹೇಳಿಕೆನೂ ತಪ್ಪು, ಸಮರ್ಥನೆಯೂ ತಪ್ಪು ಅಂಥೇಳಿ ಈ ರೀತಿ ನಾವು ಪ್ರಶ್ನೆಗೆ ತಪ್ಪು ಹಾಕುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಪ್ರಶ್ನೆಗಳನ್ನು ಹೇಳಿಕೆ ರೂಪದಲ್ಲಿ ತರೋದಕ್ಕೆ ಸಾಧ್ಯವಿಲ್ಲ. ಸೊ ನೀವೇನ್ ಮಾಡಬೇಕು ಅಂದ್ರೆ ಈ ರೀತಿ ಪ್ರಶ್ನೆಗಳು ಇದ್ದಾಗ ಲಕ್ಷ್ಯ ಕೊಟ್ಟು ಕೇಳಬೇಕು. ಸೊ ಈ ಪ್ರಶ್ನೆ ಈಸಿ ಇದೆ, ಇಂಥ ಪ್ರಶ್ನೆಗಳು ಬರೋದಿಲ್ಲ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಬೇಡಿ. ಇಂಥ ಪ್ರಶ್ನೆಗಳನ್ನ ಅರ್ಥ ಮಾಡ್ಕೊಂಡಾಗ ಮಾತ್ರ ಹೇಳಿಕೆ ಹಾಗೂ ಸಮರ್ಥನೆ ರೀತಿಯಂತಹ ಪ್ರಶ್ನೆಗಳನ್ನ ನೀವು ಬಿಡಿಸೋದಕ್ಕೆ ಖಂಡಿತ ಯೂಸ್ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಪ್ರಶ್ನೆನೂ ಇಂಪಾರ್ಟೆಂಟ್ ಅಂತ ಹೇಳಿ ತಿಳ್ಕೊಂಡು ಓದ್ತಾ ಹೋಗಿ ಅಂತಲೇ ಹೇಳ್ತೀನಿ. ಸೊ ನೆಕ್ಸ್ಟ್ ಪ್ರಶ್ನೆ, ಏಳನೇ ಪ್ರಶ್ನೆ, ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಆಕಾಶಕಾಯಗಳ ಅಧ್ಯಯನ ಸಂಬಂಧಿಸಿದೆ? ಆಪ್ಷನ್ ನೋಡೋದಾದ್ರೆ ಜ್ಯೋತಿಶಾಸ್ತ್ರ, ಖಗೋಳಶಾಸ್ತ್ರ, ಭೂವಿಜ್ಞಾನ ಹಾಗೂ ಭೌತವಿಜ್ಞಾನ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಖಗೋಳಶಾಸ್ತ್ರ. ಸೊ ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಆಕಾಶಕಾಯಗಳ ಅಧ್ಯಯನ ಸಂಬಂಧಿಸಿದೆ ಅಂದ್ರೆ ಖಗೋಳಶಾಸ್ತ್ರಕ್ಕೆ ಸಂಬಂಧಿಸಿದೆ ಅಂತಲೇ ಹೇಳ್ಬೋದು. ಸೊ ಆಕಾಶಕಾಯಗಳು ಯಾವುವು? ಆಕಾಶಕಾಯಗಳು ಯಾವುವು ಅಂದ್ರೆ ಗ್ರಹಗಳು, ಧೂಮಕೇತುಗಳು, ನಕ್ಷತ್ರ ಪುಂಜಗಳು ಮುಂತಾದವುಗಳಿಗೆ ನಾವು ಆಕಾಶಕಾಯಗಳು ಅಂತ ಹೇಳಿ ಕರಿತೀವಿ. ಸೊ ಈ ಆಕಾಶಕಾಯಗಳ ಅಧ್ಯಯನವನ್ನ ಖಗೋಳಶಾಸ್ತ್ರ ಅಂಥೇಳಿ ಕರಿತೀವಿ. ಸೊ ಗ್ರಹಗಳು ಹಾಗೂ ಧೂಮಕೇತುಗಳು ಹಾಗೂ ನಕ್ಷತ್ರ ಪುಂಜಗಳ ಒಟ್ಟಾರೆಯಾಗಿ ಅಧ್ಯಯನ ಮಾಡುವಂತಹ ಶಾಸ್ತ್ರಕ್ಕೆ ನಾವು ಖಗೋಳಶಾಸ್ತ್ರ ಅಂಥೇಳಿ ಕರಿತೀವಿ. ಈ ರೀತಿ ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಆಕಾಶಕಾಯಗಳ ಅಧ್ಯಯನ ಸಂಬಂಧಿಸಿದೆ ಅಂದ್ರೆ ಖಗೋಳಶಾಸ್ತ್ರಕ್ಕೆ ಸಂಬಂಧಿಸಿದೆ ಅಂತಲೇ ಹೇಳ್ಬೋದು. ಎಂಟನೇ ಪ್ರಶ್ನೆ, ವಿದ್ಯುತ್ ಪ್ರವಾಹವನ್ನು ಅಳೆಯುವ ಮಾಪಕ ಯಾವುದು? ಆಪ್ಷನ್ ನೋಡೋದಾದ್ರೆ ಮಲ್ಟಿಮೀಟರ್, ಎಲೆಕ್ಟ್ರೋಸ್ಕೋಪ್, ಅನಿಮೋಮೀಟರ್, ಗ್ಯಾಲ್ವನೋಮೀಟರ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಗ್ಯಾಲ್ವನೋಮೀಟರ್. ಸೊ ವಿದ್ಯುತ್ ಪ್ರವಾಹವನ್ನ ಅಳೆಯುವಂತಹ ಮಾಪಕ ಯಾವುದು ಅಂದ್ರೆ ಗ್ಯಾಲ್ವನೋಮೀಟರ್. ಈ ಗ್ಯಾಲ್ವನೋಮೀಟರ್ನ ಕಾರ್ಯ ಏನು ಅಂದ್ರೆ ವಿದ್ಯುತ್ ಪ್ರವಾಹದ ಹರಿಯುವಿಕೆ ಮತ್ತು ವಿದ್ಯುತ್ ಗುರುತಿಸುವಲ್ಲಿ ಉಪಯೋಗಿಸುತ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಜೈವಿಕ ವಿಕಸನದ ಪರಿಕಲ್ಪನೆಯನ್ನ ಪ್ರತಿಪಾದಿಸಿದವರು ಯಾರು? ಜೈವಿಕ ವಿಕಸನದ ಪರಿಕಲ್ಪನೆಯನ್ನ ಪ್ರತಿಪಾದಿಸಿದವರು ಯಾರು? ಆಪ್ಷನ್ ನೋಡೋದಾದ್ರೆ Charles Darwin, Mendel, Lamarck, Linnaeus. So ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಒಂದು ಚಾರ್ಲ್ಸ್ ಡಾರ್ವಿನ್. ಜೈವಿಕ ವಿಕಸನದ ಪರಿಕಲ್ಪನೆಯನ್ನ ಪ್ರತಿಪಾದಿಸಿದವರು ಯಾರು ಅಂದ್ರೆ ಚಾರ್ಲ್ಸ್ ಡಾರ್ವಿನ್. ಸೊ ಈ ಚಾರ್ಲ್ಸ್ ಡಾರ್ವಿನ್ ಅನ್ನುವಂಥವ್ರು ಜೀವ ವಿಕಾಸ ಸಿದ್ಧಾಂತವನ್ನ ಮಂಡಿಸಿದರು ಅಂತಾನೆ ಹೇಳ್ಬೋದು. ಹತ್ತನೇ ಪ್ರಶ್ನೆ, ದೇಹದ ಯಾವ ಅಂಗವು ಕ್ಷಯರೋಗಕ್ಕೆ ತುತ್ತಾಗುತ್ತದೆ? ದೇಹದ ಯಾವ ಅಂಗವು ಕ್ಷಯರೋಗಕ್ಕೆ ತುತ್ತಾಗುತ್ತದೆ? ಆಪ್ಷನ್ ನೋಡೋದಾದ್ರೆ ಪಿತ್ತಜನಕಾಂಗ, ಉದರ, ಶ್ವಾಸಕೋಶ, ಹೃದಯ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಮೂರು ಶ್ವಾಸಕೋಶ. ದೇಹದ ಯಾವ ಅಂಗವು ಕ್ಷಯರೋಗಕ್ಕೆ ತುತ್ತಾಗುತ್ತದೆ ಅಂದರೆ ಶ್ವಾಸಕೋಶ ಅಂಗವು ಕ್ಷಯರೋಗಕ್ಕೆ ತುತ್ತಾಗುತ್ತದೆ ಅಂತಲೇ ಹೇಳ್ಬೋದು. ಸೊ ಇದು ಬ್ಯಾಕ್ಟೀರಿಯಾದಿಂದ ಹರಡುವಂತಹ ಸಾಂಕ್ರಾಮಿಕ ರೋಗ ಅಂತಲೇ ಹೇಳ್ಬೋದು. ಯಾವುದು ಅಂದರೆ ಕ್ಷಯರೋಗ. ಸೊ ಇದು ಬ್ಯಾಕ್ಟೀರಿಯಾದಿಂದ ಹರಡುವಂತಹ ಸಾಂಕ್ರಾಮಿಕ ರೋಗ ಅಂತಲೇ ಹೇಳ್ಬೋದು. ಕ್ಷಯ ರೋಗವನ್ನ ಟ್ಯೂಬರ್ಕ್ಯುಲೋಸಿಸ್ ಎಂದು ಕರೆಯುತ್ತಾರೆ.
ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಸಾಮಾನ್ಯ ಜ್ಞಾನ ವಿಭಾಗದಲ್ಲಿ ಬರುವಂತಹ ಪ್ರಮುಖ ಹತ್ತು ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಬಂದೆವು. ಸೊ ಇದರ ಮುಂದುವರೆದ ಭಾಗ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ, ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.